ನಮ್ಮ ಯಜಮಾನರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡ್ತಾ ಇದ್ದೀವಿ, ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ, ನೀವು ಬರಬೇಕು ಡಿಸೆಂಬರ್ ಹದಿನಾಲ್ಕು. ನಾನು ಇಲ್ಲ ಅಂತ ಹೇಳೋ ಹಾಗಿಲ್ಲ, ಯಾಕೆಂದ್ರೆ ಅವರ ವಿಶ್ವಾಸ, ಅಭಿಮಾನ ಎಷ್ಟಿದೆ ಅಂತಂದ್ರೆ ಆ ಸಹೃದಯತೆ, ಪರಿಶುದ್ಧ ಹೃದಯ, ಇದನ್ನು ನಾನು ಮೊದಲಿನಿಂದ ಗುರುತಿಸ್ಕೊಂಡ್ ಬಂದಿದ್ದೀನಿ. ನಾನು ಕರ್ಮವೀರ ಸಂಪಾದಕ ಆಗಿದ್ದಾಗ ಈಕೆಯ ಪ್ರತಿಭೆಯನ್ನು ಗುರುತಿಸಿ ಹಲವಾರು ಕಥೆಗಳನ್ನು ಹಾಕಿದೆ. ಜೊತೆಗೆ ಇವರು ಲಂಬಾಣಿ ಸಮುದಾಯದಿಂದ ಬರ್ತಾ ಇದ್ದಾರೆ ಅಂತ ತಿಳ್ಕೊಂಡು ಇವರಿಂದ ಆ ಸಮುದಾಯದ ಪರಿಚಯವನ್ನು ನೀಡತಕ್ಕಂಥ ಅನೇಕ ಲೇಖನಗಳನ್ನು ಬರೆದಿದೆ. ಎಷ್ಟೋ ನಾಲ್ಕೈದು ಇರಬಹುದು. ಅವರ ಮದುವೆ ಪದ್ಧತಿ, ಹೀಗೆ ಆ ಲಂಬಾಣಿ ಜನಜೀವನದಲ್ಲಿ ಹೇಗಿರುತ್ತೆ ಅನ್ನುವಂಥ ಏನು ವಿಶೇಷ ಲೇಖನಗಳು ಬರೆದ್ರು. ಒಂದ್ಸರ್ತಿ ಇದ್ದಕ್ಕಿದ್ದಾಗೆ ಮನೆಗೂ ಬಂದ್ರು. ನಮ್ಮ ಮನೆಗೆ ನನ್ನ ಶ್ರೀಮತಿ ಇದ್ರು, ಕೋವಿಡ್ನಲ್ಲಿ ಹೋಗ್ಬಿಟ್ರಕ್ಕೆ. ಮನೆಗೂ ಬಂದು ಸಂತೋಷವಾಗಿ ನಾವು ಹೋಗಿ ಊಟ ಮಾಡಿದ್ವಿ ಒಟ್ಟಿಗೆ. ಅಂದ್ರೆ ಆಕೆ ಒಂದು ರೀತಿಯಲ್ಲಿ ನನಗೆ ಮೊದಲನೇ ಭೇಟಿನಲ್ಲೇ ಮೋಡಿ ಮಾಡಿಬಿಟ್ರು. ಒಬ್ಬ ಸೋದರಿಯಾಗಿ ಅಷ್ಟು ಸೋದರಿಯ ಪ್ರೀತಿಯನ್ನು ಇಷ್ಟು ಚೆನ್ನಾಗಿ ತೋರಿಸಿದ್ರು. ಸಾಹಿತಿಗಳಿಗೆ ಯಾವುದು ಜಾತಿ, ಮತ, ಪಂಥ ಯಾವುದೂ ಇಲ್ಲ. ನಾವೆಲ್ಲ ಸರಸ್ವತಿಯ ಆರಾಧಕರು. ಲಮಾಣಿಯವರಾಗ್ಲಿ ನಾನಾಗ್ಲಿ ಕನ್ನಡದ ಸಾಹಿತ್ಯ ಸೇವೆಯನ್ನು ಮಾಡ್ತಾ ಇರುವಂಥ ವ್ಯಕ್ತಿಗಳು. ಅದಕ್ಕಾಗಿ ನಮ್ಮಲ್ಲಿ ಯಾವುದೂ ಭೇದ ಇರೋದಿಲ್ಲ, ನಾವೆಲ್ಲ ಒಂದೇ ಅನ್ನುವಂಥ ಭಾವನೆ ಸಾಹಿತಿಗಳಿರುತ್ತೆ. ಹೀಗಾಗಿ ಅವರ ಪ್ರೀತಿ ವಿಶ್ವಾಸಕ್ಕೆ ನಾನಿಲ್ಲಿ ಬರಬೇಕಾಗಿ ಹೋಯಿತು. ಅವರ ಪ್ರತಿಭೆ ನಾನೀಗ ತಾನೇ ಕೇಳಿದೆ, ಅವರು ಜನಿಸಿದ್ದು ಒಂದು ತಾಂಡದಲ್ಲಿ. ತಾಂಡ ಅಂದರೆ ಗುಂಪು ಗುಂಪು ಮಾಡಿಕೊಂಡು ಊರಿನ ಸ್ವಲ್ಪ ಹೊರ ಪ್ರದೇಶದಲ್ಲಿ, ಕಾಡು ಪ್ರದೇಶದಲ್ಲಿ ವಾಸ ಮಾಡುವಂಥ ಪ್ರತ್ಯೇಕವಾಗಿರತಕ್ಕಂಥ ಒಂದು ಸಮುದಾಯ ಅದು. ಅಲ್ಲಿ ಹುಟ್ಟಿದಂಥವರು ಆ ಸಮುದಾಯದಿಂದ ಬಹಳಷ್ಟು ಜನ ಸಾಹಿತಿಗಳಾಗಲಿ ಅಥವಾ ಈ ರೀತಿಯಲ್ಲಿ ಪ್ರತಿಭಾಶಾಲಿಗಳಾಗಲಿ ಕಾಣಿಸ್ಕೊಂಡಿಲ್ಲ. ಮತ್ತು ಈ ಸಾಹಿತ್ಯ ಬರೆಯುವಂಥ ಬಹಳ ಜನ ಸಿಗ್ಬೋದು, ಆದರೆ ಅವರ ದೃಷ್ಟಿ ಬಹಳ ಮುಖ್ಯ. ಯಾವ ದೃಷ್ಟಿಯಿಂದ ಬರೀತಾರೆ? ಮೊದಲನೇದಾಗಿ ಅವರು ಯಾವುದೊಂದು ಸಮುದಾಯದಲ್ಲಿ ಹುಟ್ಟಿದಾರೋ ಆ ಸಮುದಾಯದ ಪರಿಚಯವನ್ನು ಎಲ್ಲರಿಗೂ ಮಾಡಿಕೊಡ್ಬೇಕು ಅನ್ನುವಂಥ ಕಳಕಳಿ ಮತ್ತು ಕಾಳಜಿ ಅವರಲ್ಲಿತ್ತು. ಅದನ್ನು ನಾನು ಆಗಲೇ ಕಂಡುಕೊಂಡಿದ್ದೆ. ಅದಕ್ಕೋಸ್ಕರ ಅವರ ಕೈನಲ್ಲಿ ನಾನು ಈ ವಿವಾಹದ ಸಂಪ್ರದಾಯ ಅಥವಾ ವೇಷಭೂಷಣ ಇವುಗಳೆಲ್ಲರ ಮೇಲೆ ನಾನು ಲೇಖನ ಬರೆಸಿದೆ. ಅದೆಲ್ಲ ಚೆನ್ನಾಗಿ ಅದು ಸ್ವೀಕಾರ ಆಯಿತು. ಲೇಖ ಇದು ಹೊಸ ಹೊಸ ಬಗೆಯ ಲೇಖನಗಳಿದು. ಏನೋ ರಾಜಕೀಯ ಲೇಖನಗಳು ಬರುತ್ತೆ ಅಥವಾ ಕಥೆಗಳು ಬರುತ್ತೆ, ಇನ್ನೇನೋ ಬರುತ್ತೆ. ಆದರೆ ಒಂದು ಸಮುದಾಯ, ನಮ್ಮದೇ ಒಂದು ಸಮಾಜದ ಒಂದು ಭಾಗವಾಗಿರತಕ್ಕಂಥದ್ದು, ಅದು ಸಮಾಜದಿಂದ ಸ್ವಲ್ಪ ದೂರದಲ್ಲಿ ಇರುವಂಥದ್ದು, ಅದರ ಬಗ್ಗೆ ಕುತೂಹಲ, ಅವ್ರು ಹೇಗೆ ಜೀವನ ಮಾಡ್ತಾರೆ ಅನ್ನೋಂಥದ್ದು, ಅದನ್ನೆಲ್ಲ ತಿಳಿಸಿದಂಥ ಒಂದು ಶ್ರೇಯಸ್ಸು ನಮ್ಮ ಇಂದುಮತಿ ಲಮಾಣಿಯವರಿಗೆ ಸಲ್ಲತ್ತೆ. ಇವತ್ತು ಅವರು ಪ್ರಶಸ್ತಿಯನ್ನು ಅವರ ಯಜಮಾನರ ಹೆಸರಿನಲ್ಲಿ ಕೊಡ್ತಾ ಇದ್ದಾರೆ. ಆ ದಾಂಪತ್ಯದಲ್ಲಿ ಎಂಥ ಅನುಬಂಧ ನೋಡ್ತೀವಿ. ಅವ್ರನ್ನೂ ಕಳ್ಕೊಂಡಿದ್ದಾರೆ, ಐದಾರು ವರ್ಷ ಆಯಿತು ಅಂತೇನೋ ಕೇಳಿದೆ. ಆದರೆ ಅವರ ನೆನಪು ಚಿರಸ್ಥಾಯಿ ಆಗಬೇಕು ಅಂತೇಳಿ, ಅದು ಏನು, ಅವರು ಯಾವ ಸಾಹಿತ್ಯ ಸೇವೆಯನ್ನು ಮಾಡ್ತಾ ಇದ್ದಾರೋ ಆ ಸಾಹಿತ್ಯವನ್ನು ಗುರುತಿಸುವ ರೀತಿಯಲ್ಲಿ ಒಬ್ಬ ಸಾಹಿತಿಯನ್ನು ಕರೆದು ಅವರಿಗೆ ಯಜಮಾನರ ಹೆಸರಿನಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದಾರಲ್ಲ, ಇದೊಂದು ಅದ್ಭುತ ಅದ್ಭುತವಾದಂಥ ಅಪೂರ್ವವಾದಂಥ ಪ್ರಶಸ್ತಿ. ಗಂಡನ ಮೇಲಿರತಕ್ಕಂಥ ಪ್ರೀತಿ, ವಿಶ್ವ ವಿಶ್ವಾಸ, ಗೌರವ, ಪ್ರೇಮ ಏನೇನಿರುತ್ತೋ ಅನುಬಂಧ, ಅದನ್ನು ಪ್ರಕಟಗೊಳಿಸುವಂಥ ಪ್ರಶಸ್ತಿ ಇದು. ಅಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಲಂಬಾಣಿ ತಂಡದವರು ಊರಿನ ಆಚೆ ಕಡೆನೇ ಇರಿ ಅಂತ, ಇವಾಗ ಕಾಡಿನಿಂದ ನಾಡಿಗೆ ಬಂದಂಥ ಕರಡಿ ಅಂತ ಹೇಳಿ ಒಂದು ಟೈಟಲ್ ಕೊಟ್ಟಿದ್ದಾರಲ್ಲ, ಜ್ಞಾಪಕ ನೋಡಿದಾಗ ಕಾಡಿನಲ್ಲೇ ಇದ್ಬಿಟ್ರು ಲಂಬಾಣಿ ತಳಿದವರು. ಅಂದ್ರೆ ಊರಿನ ಆಚೆ ಕಡೆನೇ ಇದ್ಬಿಟ್ಟು ಅವ್ರ ಪಾಡಿಗೆ ಅವರು ಕಷ್ಟಪಟ್ಟು ಕೆಲಸಗಳು ಮಾಡಿಕೊಂಡು ಪ್ರಕೃತಿನೆಲ್ಲ ಕಾಪಾಡಿಕೊಂಡು ಅವರದೇ ಒಂದು ವಿಶಿಷ್ಟವಾದಂಥ ಜೀವನ ಶೈಲಿ. ಅದಕ್ಕೆ ದಾರಿ ತೋರಿಸಿದಂಥವರು ಸೇವಾಲಾಲ್. ಅವರು ಹೇಳಿಕೊಟ್ಟಂಥ, ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಒಳ್ಳೊಳ್ಳೊಳ್ಳೊಳ್ಳೆ ಸಂಗತಿಗಳು ಕೊಟ್ಟಿರೋದ್ರಿಂದ ಇದೊಂದು ಶು ಸಮಾಜ ಸೆಪರೇಟ್ ಆಗಿದ್ರು ಕೂಡ ಅದು ಕೆಲವು ಮೌಲ್ಯಗಳನ್ನ ಇಟ್ಕೊಂಡು ಬದುಕ್ತಾ ಇರುವಂತಹದ್ದು ನಾವು ನೋಡ್ತೀವಿ. ಆಗಿನ ಕಾಲದಲ್ಲಿ ಆಗ್ತಾ ಇದ್ದಂಥ ದುರಾಚಾರಗಳನ್ನ, ಮೂಢನಂಬಿಕೆಗಳನ್ನ ಸ್ಪಷ್ಟವಾಗಿ ಬಹಳ ಹೇಳಿ ಸ್ಪಷ್ಟವಾಗಿ ಹೇಳಿರುವಂಥವರು ಸಂತ ಸೇವಾಲಾಲರು. ಅನೇಕ ಲಕ್ಷಾಂತರ ಜನ ಸಂತರು, ಸಾಧುಗಳು, ಮುನಿಗಳು ಆಗಿ ಹೋಗಿದ್ದಾರೆ. ಆದರೆ ಲಂಬಾಣಿ ಸಮಾಜದಿಂದ ಬಂದಂಥ ಸೇವಾಲಾಲರು ಅವರು ಇದನ್ನೆಲ್ಲ ಜೀರ್ಣಿಸ್ಕೊಂಡ್ರು, ಈ ಒಂದು ಧರ್ಮವನ್ನೆಲ್ಲ ಜೀರ್ಣಿಸ್ಕೊಂಡು ಆ ಜನಾಂಗದಲ್ಲಿ ಹೊಸ ಜಾಗೃತಿಯನ್ನ, ಹೊಸ ಆತ್ಮವಿಶ್ವಾಸವನ್ನ ಅವರಲ್ಲಿ ಒಂದು ದಾರಿ ತೋರಿಸು, ಈ ದಾರಿನಲ್ಲಿ ಹೋಗಿ ಒಳ್ಳೇದಾಗುತ್ತೆ ಅಂತ ಅವ್ರು ಹೇಳಿದ್ದೆಲ್ಲ ಕೂಡ ಬಸವಣ್ಣವ್ರು ಏನು ಹೇಳಿದಾರೆ ಹೆಚ್ಚು ಕಡಿಮೆ ಅಂಥದ್ದನ್ನೇ. ಅದರ ಜೊತೆಗೆ ಪ್ರಕೃತಿ, ಸ್ತ್ರೀ ಸ್ತ್ರೀಯರನ್ನ ಗೌರವಿಸಿ, ಒಂದು ನಮ್ಮ ಹಿಂದೆ ಒಂದು ಮಾತಿದೆ, ನೀವೆಲ್ಲ ಕೇಳಿರ್ತೀರಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರೆ. ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸ್ಬೇಕು, ಅವ್ರನ್ನ ಸಂತೋಷವಾಗಿರ್ಬೇಕು, ಅಲ್ಲಿ ದೇವತೆಗಳೇ ಇರ್ತಾರೆ ಅಂತ. ಯಾವಾಗ ಹೆಣ್ಣು ಮಕ್ಕಳು ದುಃಖ ಪಡ್ತಾರೋ, ಯಾವ ಅವರಿಗೆ ನೋವಾಗುತ್ತೋ ಆವಾಗ ಸಮಾಜವೇ ನಾಶ ಆಗ್ಬಿಡುತ್ತೆ, ಆ ಕಣ್ಣೀರಿನಲ್ಲಿ ಸಮಾಜವೇ ನಾಶ ಆಗ್ಬಿಡುತ್ತೆ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಅದನ್ನ ಸೇವಾಲಾಲರು ಬಹಳ ಸ್ಪಷ್ಟವಾಗಿ ಹೆಣ್ಣು ಮಕ್ಕಳನ್ನ ರಕ್ಷಣೆ, ಪ್ರಕೃತಿ ಪ್ರಕೃತಿ ನಾಶ ಮಾಡೋದ್ರಲ್ಲಿ ನಾವು ಎಕ್ಸ್ಪರ್ಟ್ಸ್ ಆಗ್ಬಿಟ್ಟಿದ್ದೀವಿ ಇವತ್ತಿನ ದಿವಸ. ಎಲ್ಲ ಕಾಡನ್ನೆಲ್ಲ ಕೂಡ ಹೊಡೆದಾಕಿ ಒಂದು ಜೀವನ ಇವಾಗ ಯಾತಕ್ಕೆ ಇಷ್ಟೆಲ್ಲ ಪ್ರಕೃತಿನ ವಿಕೋಪಗಳಾಗ್ತಾ ಇದೆ ಅಂತಂದ್ರೆ ಪ್ರಕೃತಿ ಬಗ್ಗೆ ಗೌರವ ಇಲ್ಲ, ಪ್ರೀತಿ ಇಲ್ಲ. ಇದನ್ನ ಮೊದಲಿನಿಂದಾನೂ ಪ್ರಕೃತಿಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ರಕ್ಷಿಸಬೇಕು ಅನ್ನುವಂಥದ್ದು ನಮ್ಮ ಜನ ಎಲ್ಲ ಹೇಳ್ಕೊಂಡ್ ಬರ್ತಾ ಇದ್ದೀವಿ. ಹಾಗಾಗಿ ಸೇವಾಲಾಲರು ಕೂಡ ಹೇಳಿದ್ರು. ಹೀಗೆ ಈ ಒಂದು ಸಾವಿರಾರು ವರ್ಷಗಳ ಒಂದು ಈ ಧರ್ಮ ಏನಿದೆ ಅದು ಹೇಳಿದ್ನೆಲ್ಲ ಕೂಡ ಇದೇನು ಈ ಒಂದು ವಿಷಯವೇ ಗೊತ್ತಿಲ್ಲದೆ ಇದ್ದಂಥ ಲಂಬಾಣಿ ತಂಡದವರಿಗೆ, ಲಂಬಾಣಿ ಸಮುದಾಯದವರಿಗೆ ಆ ಸಂತ ಮಹಾರಾಜರು ಇದನ್ನೆಲ್ಲ ಹೇಳಿದ್ರು. ನಾ ಅದಕ್ಕೆ ಹೇಳ್ತಾ ಇದ್ದೀನಿ ಮೂರ್ತಿಯವರಿಗೆ, ಅವ್ರ ಮೇಲೆ ಒಂದು ಕಾದಂಬರಿ ಬರೀರಿ ಅಂತ ಒಳ್ಳೆ ಪುಸ್ತಕ ಯಾವುದು ಬಂದಾಗ ನನಗೆ ಕಾಣಿಸ್ತಾ ಇಲ್ಲ ಅಂತಂದೆ. ಆ ಕೆಲಸ ದಯವಿಟ್ಟು ಶ್ರದ್ಧೆಯಿಂದ ಮಾಡಿ, ದೇವರು ನಿಮಗೆ ಬಹಳ ಒಳ್ಳೇದು ಮಾಡ್ತಾರೆ. ಆಮೇಲೆ ನನಗೆ ಪ್ರಶಸ್ತಿಗಳು ಆಗಲೇ ಹೇಳಿದಾಗ ಬೇಕಾದಷ್ಟು ಪ್ರಶಸ್ತಿಗಳು ಬಂದಿದೆ, ಇಲ್ಲ ಅಂತ ಹೇಳೋದಿಲ್ಲ. ಆ ಎಲ್ಲ ಪ್ರಶಸ್ತಿಗಳಿಗಿಂತ ಇದು ಯಾತಕ್ಕೆ ನಾನು ಬಹಳ ಗೌರವಿಸ್ತೀನಿ, ಇಷ್ಟಪಡ್ತೀನಿ ಅಂತಂದ್ರೆ, ಇದರ ಹಿಂದೆ ಅಪಾರವಾದಂಥ ಪ್ರೀತಿ ಇದೆ, ಸಾಹಿತ್ಯದ ಮೇಲೆ ಗೌರವ ಇದೆ, ಸ್ನೇಹದ ಮೇಲೆ ಗೌರವ ಇದೆ. ಅದಕ್ಕೊಂದು ಬೆಲೆಯನ್ನು ಕೊಟ್ಟು, ಸ್ನೇಹ ಅಂದ್ರೆ ಇಪ್ಪತ್ತು ವರ್ಷಗಳ ಕೆಳಗಡೆ ಎರಡು ಮೂರು ಖಾತೆಗಳನ್ನ ಹಾಕಿದೆ, ಲೇಖನಕ್ಕೆ ಹಾಕಿದೆ, ಅದನ್ನ ಇವತ್ತಿನವರೆಗೂ ಜ್ಞಾಪಕರಿಸಿಕೊಂಡಿರುವಂಥ ಪುಣ್ಯಾತ್ಮಿ ನನ್ನನ್ನ ನಾನಿವಾಗ ನಾವೆಲ್ಲ ಓಡಾಡೋದು ಕಡಿಮೆ ಮಾಡಿದ್ದೀನಿ. ಕರೆಸಿ ನಮ್ಮ ಜೊತೆಗೆ ಎಲ್ಲ ಇಡೀ ಸಮಾಜ ಸಮಾಜದ ಎಲ್ಲ ನಿಮ್ಮ ಜೊತೆಯಲ್ಲಿ ಎಲ್ಲರ ಜೊತೆಲೂ ಹೋಮ್ವರ್ಕ್ ಮುಗಿಸ್ಕೊಳ್ತಾ ಎಲ್ಲರ ಜೊತೆಲೂ ಮಾತನಾಡ್ತಾ ಇರೋ ಹಾಗೆ ಅನೇಕ ನಾನು ಸಮಾರಂಭಗಳಿಗೆ ಹೋಗ್ತೀನಿ. ವೇದಿಕೆಯಲ್ಲಿ ನಾನು ಕೂತಿರ್ತೀನಿ, ಕಾರ್ಯಕ್ರಮ ಆದ್ಮೇಲೆ ಎದ್ದು ಹೊರಡ್ತೀನಿ, ಅವರು ಅವ್ರ ಮನೆಗೆ ಹೋಗ್ತಾರೆ. ಇಲ್ಲಿ ಹಾಗಲ್ಲ, ನೀವೆಲ್ಲ ಜೊತೆಯಲ್ಲಿ ಬಂದು ನಿಂತ್ಕೊಂಡು ಫೋಟೋಗಳು ತೆಗೆಸ್ಕೊಂಡು ಮಾತಾಡಿಕೊಂಡು ಇದೊಂದು ಆತ್ಮೀಯವಾದಂಥ ಒಂದು ಕೌಟುಂಬಿಕ ಮಿಲನ ಇದ್ದಾಗಿದೆಯಾ ಹೊರತು ಯಾವುದೋ ಒಂದು ಸಮಾರಂಭ ಅಂತ ನನಗೆ ಅನಿಸ್ತಾ ಇಲ್ಲ. ಹೀಗೆ ಸಾಹಿತ್ಯ ಅನ್ನತಕ್ಕಂಥದ್ದು ನಾನು ಆಗಲೇ ಹೇಳಿದಾಗೆ ಸಮಾಜಕ್ಕೆ ಚಿಂತನಶೀಲರು ಕೊಡ್ತಾ ಇರತಕ್ಕಂತಹ ಚಿಂತನೆ ಮಾಡುವಂಥದ್ದು. ಸಾಹಿತ್ಯದಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಯಾವ ಯಾವ ಸಂಸ್ಕಾರದ ಮೇಲೆ ನೋಡಿ, ಯಾವ ಸಂಸ್ಕಾರ ನಾವು ಪಡೆದಿರ್ತೀವೋ ಅಂತಹದ್ದನ್ನು. ನನಗೆ ಪತ್ತೆದಾರಿ ಯೋಚನೆ ಮಾಡುವಂಥವ್ರು ಪತ್ತೆದಾರಿ ಕಾದಂಬರಿ ಬರೀತಾರೆ, ಸಾಮಾಜಿಕ ಕೌಟುಂಬ ಕಾದಂಬರಿ ಬರೀತಾರೆ, ಕೆಲವರಿಗೆ ಕ್ರೈಮ್ ಅಂಡ್ ಪನಿಷ್ಮೆಂಟ್ ಇದನ್ನೇ ಬರಿಬೇಕು ಅಂತ ಅನ್ಸುತ್ತೆ. ನನ್ನನ್ನು ಅನೇಕ ಜನ ಕೇಳ್ತಾರೆ, ನೀವು ಯಾಕೆ ಇಷ್ಟು ಪುಸ್ತಕಗಳು ಈ ಸಬ್ಜೆಕ್ಟ್ ಮೇಲೆ ಬರೆದಿದ್ದೀರಿ? ನಾನು ಹೇಳ್ತೀನಿ, ಚಿಕ್ಕಂದಲೇ ನಮ್ಮ ತಾಯಿ, ನಮ್ಮ ಅಣ್ಣ ಇವರೆಲ್ಲ ಹೇಳಿಕೊಟ್ಟಂಥ ಸಂಗತಿಗಳು. ನಾನು ಐದು ವರ್ಷದ ಹುಡುಗ ಆಗಿದ್ದಾಗ ನಮ್ಮ ತಾಯಿ ಆನಂದ ಮಠ ಸಾಮಾಜಿಕ ಕಾದಂಬರಿ ಬರೀಬಹುದಾಗಿತ್ತು, ನಾಟಕ ಬರೀಬಹುದಾಗಿತ್ತು, ಯಾವುದು ಇಲ್ಲದೆ ಒಂದನ್ನೇ ಇಟ್ಕೊಂಡು ಇಷ್ಟು ವರ್ಷ ಬರೆದ. ಅರವತ್ತು ವರ್ಷ ಆಗಿದೆ ನಾನು ಬರೆಯೋಕ್ಕೆ ಶುರು ಮಾಡಿ, ಇನ್ನೂ ಬರೀತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಕೆಲಸ ಉಳಿದಿದೆ, ಅದಕ್ಕೋಸ್ಕರ ಬದುಕಿದ್ದೀನಿ ಅಷ್ಟೇ. ಆ ಕೆಲಸ ಮುಗಿದ ಮೇಲೆ ಹೋಗೋದಕ್ಕೆ ಸಿದ್ಧವಾಗಿದ್ದೀನಿ. ಹೀಗೆ ಈ ರೀತಿ ಸಾಹಿತ್ಯವನ್ನು ಸೃಷ್ಟಿ ಮಾಡೋದಕ್ಕೆ ಅರವತ್ತು ವರ್ಷ ನಾನು ಇದಕ್ಕೆ ಕೊಟ್ಟಿರುವಂಥದ್ದು ನನಗೆ ಸಮಾಧಾನ ತಂದಿದೆ. ಅದರ ಒಂದು ಉದಾಹರಣೆ ಇದು. ಅಲ್ಲಿ ಯಾವತ್ತೋ ಬರೆದಿರೋ ಸಾಹಿತ್ಯಕ್ಕೆ ಬೆಂಗಳೂರಿನಲ್ಲಿರುವಂಥ ನನ್ನನ್ನು ಬಾಗ ಬಸವನ ಬಾಗೇವಾಡಿಗೆ ಬಿಜಾಪುರದ ಇಂದುಮತಿಯವರು ಕರೆಸಿ ಒಂದು ಸನ್ಮಾನ ಮಾಡಿ ಪ್ರಶಸ್ತಿ ಕೊಡ್ತಾ ಇರುವಂಥದ್ದು ಬಹಳ ಹೃದಯ ಸ್ಪರ್ಶಿಯಾದಂಥ ಘಟನೆ. ನನ್ನ ನನ್ನ ಮನಸ್ಸಿಗೆ ಬಹಳ ಆನಂದವನ್ನು ತಂದುಕೊಟ್ಟಿರುವಂಥ ಘಟನೆ ಇದು. ಮತ್ತು ಒಂದು ತಾಂಡದಿಂದ ಬೆಳ್ಕೊಂಡ್ಬಂದಂಥವ್ರು ಅದೇ ಕರಡಿ ಕಾಡಿನಿಂದ ನಾಡಿನಿಂದ ಬಂದು ಇಲ್ಲಿ ಪಿ ಯು ಸಿ ಓದಿ ಕನ್ನಡದಲ್ಲಿ ಬರೆದು ಬಹಳ ಅಪರೂಪ. ಈ ಈ ಒಂದು ಸಮುದಾಯ, ಈ ರೀತಿ ಬುಡಕಟ್ಟಿನ ಜನಗಳು ಇವರಲ್ಲಿ ಸಾಹಿತ್ಯ ರಚಿಸುವಂಥದ್ದು ಬಹಳ ಕಡಿಮೆ. ಅಂಥದ್ರಲ್ಲಿ ಇವರು ಶೋಭಿಸ್ತಾ ಇದ್ದಾರೆ, ಒಳ್ಳೆ ನಕ್ಷತ್ರದ ರೀತಿ ಹೊಳಿತಾ ಇದ್ದಾರೆ ನಮ್ಮ ಇಂದುಮತಿಯವರು. ಇಂಥವರ ಪ್ರೀತಿ ವಿಶ್ವಾಸಗಳ ಈ ಒಂದು ಪ್ರಶಸ್ತಿ ಸನ್ಮಾನ ಸ್ವೀಕರಿಸೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ.